ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಮತ್ತು ಟಿ ಇ ಟಿ ಪರೀಕ್ಷೆ ಕೂಡ ತಯಾರಿ ಆಗ್ತಾ ಇದ್ದೀರಿ ಅಂತ. ಕೆಲವೊಂದಿಷ್ಟು ಸಲಹೆಗಳದಾವ ಮತ್ತು ನಿಮಗೆ ವಿಶೇಷವಾಗಿ ಪರೀಕ್ಷೆಯನ್ನು ಎದುರಿಸಕತ್ತಾಗ, ಬರೆಯಕತ್ತಾಗ ಯಾವೆಲ್ಲ ವಿಷಯಗಳನ್ನು ನೆನಪಿಟ್ಕೋಬೇಕು ಅನ್ನುವಂತಹ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ನಾನು ಹೇಳಕ್ಕೆ ಹೊಂಟೇನೆ. ಪಾಯಿಂಟ್ ನಂಬರ್ ಒನ್, ಪ್ರಶ್ನೆ ಪತ್ರಿಕೆಯನ್ನು ನೀವು ಏನು ತೆಗೆದುಕೊಳ್ಳೋಕ್ಕಿಂತ ಮೊದಲಿಗೆ ನೀವು ಡಿಸೈಡ್ ಆಗಬೇಕಾಗ್ತದ. ನಾನು ಪ್ರಶ್ನೆ ಪತ್ರಿಕೆಯೊಳಗಡೆ ಯಾವ್ಯಾವ ಸೆಕ್ಷನನ್ನು ನಾನು ಫಸ್ಟಿಗೆ ಟಚ್ ಮಾಡ್ತೀನಿ, ಕೊನೆಗೆ ಯಾವ ಟಚ್ ಮಾಡ್ತೀನಿ ಅಂತ. ಫಾರ್ ಎಕ್ಸಾಂಪಲ್, ಮೊದಲಿಗೆ ನಾನು ಕನ್ನಡ ಲ್ಯಾಂಗ್ವೇಜನ್ನು ಟಚ್ ಮಾಡ್ತೀನಿ. ನನಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬರೋಂಗಿಲ್ಲ ಅಂದರೆ ಅದಕ್ಕೆ ನಾನು ಹೋಗೋದಿಲ್ಲ. ಸೆಕೆಂಡ್, ನಾನು ಸೈಕಾಲಜಿಯನ್ನು ಟೆಸ್ಟ್ ಮಾಡ್ತೀನಿ. ಥರ್ಡ್, ನಾನು ಸೋಷ ಸೋಷಿಯಲ್ ಸೈನ್ಸ್ ಟಚ್ ಮಾಡ್ತೀನಿ, ಅಥವಾ ನಾನು ಸೈನ್ಸ್ ಟಚ್ ಮಾಡ್ತೀನಿ, ಅಥವಾ ನಾನು ಇ ವಿ ಎಸ್ ಟಚ್ ಮಾಡ್ತೀನಿ, ಅಥವಾ ನಾನು ಮ್ಯಾಥಮೆಟಿಕ್ಸ್ ಟಚ್ ಮಾಡ್ತೀನಿ. ಆಮೇಲೆ ನಾನು ಸೋಷಿಯಲ್ ಸೈನ್ಸ್ ಆದಮೇಲೆ ಅಥವಾ ಸೈನ್ಸ್ ಆದಮೇಲೆ ನಾನು ಏನು ಮಾಡ್ತೀನಿ, ಗೋ ಫಾರ್ ಇಂಗ್ಲೀಷಿಗೆ ಹೋಗ್ತೀನಿ ಅಂತ. ಅಂದರೆ ಕಷ್ಟದ ವಿಷಯಗಳನ್ನು ಕೊನೆಗೆ ಇಟ್ಕೋಬೇಕು, ಇಷ್ಟದ ವಿಷಯಗಳನ್ನು ಪ್ರಾರಂಭದೊಳಗೆ ಇಟ್ಕೋಬೇಕು. ಇದು ನಿಮಗೆ ಕ್ಲಿಯರ್ ಆಗಿರಲಿ. ಪಾಯಿಂಟ್ ನಂಬರ್ ಟೂ, ತಾಳ್ಮೆ ಇರಬೇಕು. ಪ್ರಶ್ನೆ ಓದ್ಲಿಕ್ಕತ್ತಾಗ ಪ್ರಶ್ನೆ ಸಮಾಧಾನದಿಂದ, ತದೇಕ ಚಿತ್ತದಿಂದ, ಮತ್ತೆ ನಿಮ್ಮ ವಿಚಾರಗಳು ಬೇರೆ ಎಲ್ಲೂ ಹೋಗದೆ ಒಂದು ಪ್ರಶ್ನೆಯನ್ನು ಬಹಳ ತಾಳ್ಮೆಯಿಂದ ಓದಬೇಕು. ಮತ್ತು ಒಂದು ಪ್ರಶ್ನೆಯನ್ನು ನೀವು ಒಂದು ನಿಮಿಷದೊಳಗಡೆ ಬಿಡಿಸ್ಬೇಕು. ಪ್ರಶ್ನೆ ಓದಿ ಆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ನೀವು ಉತ್ತರ ಮಾಡ್ತೀರಿ. ಓಕೆ, ಇದು ನಿಮ್ಗೆ ಕ್ಲಿಯರ್ ಇರಲಿ. ಸೊ ಹೀಗಾಗಿ ಪ್ರಶ್ನೆ ಓದಾಕತ್ತಾಗ ಈ ಕೆಳಗಿನಲ್ಲಿ ಯಾವುದು ಅಲ್ಲ ಅಂತ ಕೇಳಿದಾಗ, ಯಾವುದು ಅಲ್ಲ ಅಂದರೆ ಮೂರು ಸರಿ ಇರ್ತದ, ಒಂದು ತಪ್ಪಿರ್ತದ. ಯಾವುದು ಹೌದು ಅಂದಾಗ ಮೂರು ತಪ್ಪಿರ್ತದ, ಒಂದು ಸರಿ ಇರ್ತದ. ನೀವು ಅಲ್ಲಿ ಅಲ್ಲ ಅಂತ ಬಂದಾಗ ನೀವೇನು ಮಾಡಬೇಕು? ಅಲ್ಲ ಅಂತ ಬಂದಾಗ ಅಂದರೆ ಸರಿ ಇರೋದನ್ನ ಬಿಟ್ಟು ಅಂದ್ರೆ ಹುಡುಕ್ಬೇಕು ಅಂತ. ಸಿ ನೋಡಿ, ಈಗ ನೀವು ಫಾರ್ ಎಕ್ಸಾಂಪಲ್ ಹೊಂದಿಸಿ ಬರೆಯಿರಿ ಅಥವಾ ನೀವು ಈ ಕೆಳಗಿನ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತಂದಾಗ ತಪ್ಪಾದ ಆಯ್ಕೆಯನ್ನು ತೆಗಿಬೇಕಾಗ್ತದೆ ಅಲ್ಲಿ. ಸೊ ಹಿಂಗೆ ನಮಗೆ ನಮ್ಮ ಒಂದು ಮೆದುಳಿಗೆ ನಾವು ಮೊದಲಿಗೇನೆ ಮಾಹಿತಿಯನ್ನು ಕೊಟ್ಟಿರಬೇಕು. Number third, O M R ಶೀಟನ್ನು practice ಮಾಡಿ. ಅಂದರೆ ಶೇಡ್ ಮಾಡ್ತೀವಲ್ಲ ಪರೀಕ್ಷೆ ಒಳಗಡೆ, ಬಹಳ ಮಂದಿ ಈ ಒ ಎಮ್ ಆರ್ ತಿದ್ದಾಕ ಇನ್ನೂ ಕೂಡ ಬರಂಗಿಲ್ಲ. ದಯವಿಟ್ಟು ಹೇಳ್ತೀನಿ, ನಿಮಗೆ ಕೈ ಮುಗಿದು ಹೇಳ್ತೀನಿ, ಒ ಎಮ್ ಆರ್ ಪತ್ರಿಕೆಯನ್ನು ಮೀನ್ಸ್ ತಿದ್ದಾಕ ನೀವು ಟ್ರೈ ಮಾಡಿ. ಅದರದ್ದು ನೀವೆಷ್ಟು ಟ್ರೈ ಮಾಡಿದ್ರಿ, ಎಷ್ಟು ಸ್ಪೀಡಾಗಿ ತಿತ್ತೀರಿ, ಅದು ನಿಮ್ಮ ಪರೀಕ್ಷೆ ಚೆನ್ನಾಗ್ತದೆ. ಪಾಯಿಂಟ್ ನಂಬರ್ ಫೋರ್, ನೀವು ಪರೀಕ್ಷೆಯನ್ನು ಪ್ರತಿ ಒಂದು ಸೆಕ್ಷನ್ಸ್ಗೆ ನಾನು ಇಷ್ಟಿಷ್ಟೇ ಟೈಮ್ ಕೊಡ್ತೀನಿ. Kannada language thirty five minutes, English language thirty five minutes, seventy minutes ಆಯಿತು ಅಲ್ಲಿ. ಸೈಕಾಲಜಿ ತರ್ಟಿ ಮಿನಿಟ್ಸ್, ಹಂಡ್ರೆಡ್ ಆಯಿತು. ಇನ್ನು ಉಳಿದಿರುವುದು ಐವತ್ತು ನಿಮಿಷಗಳು ಮಾತ್ರ. ಈ ಐವತ್ತರಲ್ಲಿ ನಾನು ಸೋಷಿಯಲ್ ಸೈನ್ಸ್ ಅಥವಾ ಸೈನ್ಸನ್ನು ಮುಗಿಸ್ತೀನಿ, ಅಥವಾ E V S and mathematics ಮುಗಿಸ್ತೀನಿ ಪೇಪರ್ ಒನ್ ಒಳಗಡೆ. ಹೀಗೆ ನಾವು ನಾವು ಸೆಟ್ ಆಗಿರಬೇಕು. ಮತ್ತು ನಾವು ಏನಾದರೂ ಈಗ ಪ್ರಯತ್ನ ಮಾಡಕತ್ತಾಗ, ಓದಾಕತ್ತಾಗ, ಬಿಡ್ಸಾಕತ್ತಾಗ ಸಾಧ್ಯವಾದಷ್ಟು ಹೇಳ್ತೀನಿ, ಒಂದು ಸೆಕ್ಷನ್ ಮುಗಿದ ಮೇಲೆ ಟೈಮ್ ಎಷ್ಟು ಆಯಿತು ಅಂತ ನೀವು ಜಸ್ಟ್ ಗೊತ್ತಿರ್ಬೇಕು ನಿಮಗೆ. ಅಂದರೆ ನಾನು ನೆಕ್ಸ್ಟ್ ಸೆಕ್ಷನ್ ನೆಕ್ಸ್ಟ್ ಸೆಕ್ಷನ್ಗೆ ಆ ಟೈಮನ್ನೇ ಕವರ್ ಮಾಡಲಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು ನೀವು, ಅಂದಾಗ ಮಾತ್ರ ಮುಂದಿನ ಸೆಕ್ಷನನ್ನು ಕವರ್ ಮಾಡ್ತೀರಿ. ಸೊ ಹಿಂಗೆ ನಿಮಗೆ ಗೊತ್ತಿರಬೇಕು. ಪಾಯಿಂಟ್ ನಂಬರ್ ಫೈವ್, ನೀವು ಏನು ಮಾಡಬೇಕು ಅಂತಂದರೆ, ಈಗ ನೀವೆಲ್ಲವನ್ನ ನೀವೇನು ಮಾಡಿರ್ತೀರಿ, ಬಿಡಿಸ್ಲಿಕ್ಕೆ ಹೋಗ್ತಿರ್ತೀರಿ. ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮ್ಗೆ ಗೊತ್ತಿರಂಗಿಲ್ಲ, ಏನು ಗೊತ್ತಿರಂಗಿಲ್ಲ. ಗೊತ್ತಿಲ್ಲದೆ ಇರುವಂಥ ಪ್ರಶ್ನೆಗಳನ್ನ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಬಿಟ್ಟು ಬಿಡ್ರಿ. ಬಿಡೋದ್ರಿಂದ ಏನು ಲಾಭ ಅಂತಂದರೆ, ಒಂದು ಟೈಮ್ ನಿಮ್ಗೆ ಸೇವ್ ಮಾಡ್ಕೊಳ್ತೀರಿ ಎಕ್ಸಾಮ್ ಒಳಗಡೆ. ಪಾಯಿಂಟ್ ನಂಬರ್ ಟೂ, ನೀವು ಆ ಪ್ರಶ್ನೆಯನ್ನ ನೀವು ಮತ್ತೊಂದು ಸಲ ಏನು ಟ್ರೈ ಮಾಡಿದಾಗ ಸರಿ ಆಗುವಂಥ ಚಾನ್ಸಸ್ಗಳು ಇರ್ತಾವ. ಹಿಂಗೆ ಆಗಿದಾವ ಬಹಳ ಜೀವ ಏನು ಬಹಳ ಮಂದಿ ಪರೀಕ್ಷೆ ಒಳಗಡೆ. ಸೊ ಅದಕ್ಕೋಸ್ಕರ ನಿಮ್ಗೆ ನಾನು ಈ ಒಂದು ಸ್ಕಿಲ್ಲನ್ನು, ಈ ಒಂದು ಟೆಕ್ನಿಕನ್ನು ಹೇಳ್ತಾ ಇರೋದು. I request ನಿಮಗೆ, ನೀವು ಪ್ಲೀಸ್ ದಯವಿಟ್ಟು ನಿಮಗೆ ಪ್ರಶ್ನೆ ಗೊತ್ತಿಲ್ಲ ಬಿಟ್ಬಿಡಿ. Point number third point number six ಏನು ಮಾಡ್ಬೇಕಂತಂದರೆ, ನಿಮಗೆ ಗೊತ್ತಿಲ್ಲದೆ ಇರುವಂಥ ಪ್ರಶ್ನೆಗಳನ್ನು ನೀವು ನೋಡ್ಲಿಕ್ಕೇ ಹೋಗಬೇಡಿ, ಕೇಳದೇ ಇರುವಂಥ ಪ್ರಶ್ನೆಗಳು ನೋಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಅಲ್ಲಿ ನೀವು ಪ್ರಯತ್ನಿಸಿದರೂ ಕೂಡ, ನೀವು ಟೈಮ್ ಕೊಟ್ಟರೂ ಕೂಡ, ಶೇಡ್ ಮಾಡಿದರೂ ಕೂಡ ಏನು ಲಾಭ ಇದೆ ನಿಮಗೆ? ಕೊನೆಗೆ ಇಟ್ಕೋರಿ ಅಂಥವನ್ನೆಲ್ಲ. ಸೊ ಇದು ನಿಮಗೆ ಗೊತ್ತಿರಲಿ. ಈಗ ಒಂದು ಪ್ರಶ್ನೆ ನೋಡಿದ ತಕ್ಷಣ ಹೆದರ್ಬೇಕಾ? ಹೆದರಂಗಿಲ್ಲ. ಯಾಕೆಂದರೆ ನೂರ ಐವತ್ತು ಪ್ರಶ್ನೆಗಳು ಅದಾವ. ನಾವು ಒಂದೆರಡು ಪ್ರಶ್ನೆಗಳಿಗೆ ನೂರ ಐವತ್ತು ಪ್ರಶ್ನೆಗಳನ್ನು ಕಳ್ಕೋಬೇಕಾ? ಕಳ್ಕೋಬಾರ್ದು, ಕಳ್ಕೊಳ್ಳಿಕ್ಕಿನೂ ಹೋಗಬಾರ್ದು. ಇದೇ ಉದ್ದೇಶಕ್ಕೋಸ್ಕರನೇ ನಾವು ಎಲ್ಲ ಪ್ರಶ್ನೆಗಳು ಹಾಗೆ ಇರಂಗಿಲ್ಲ, ಆ ಮನಸ್ಥಿತಿನ ಬಿಟ್ಟು ಬಂದ್ಬಿಡ್ಬೇಕು. ಎಲ್ಲೋ ನಾನು ಒಂದು ಕಡೆ ತಪ್ಪು ಮಾಡಿದರೆ ಎಲ್ಲ ಕಡೆ ಇರಂಗಿಲ್ಲ. ಸೊ ದಯವಿಟ್ಟು ಹೇಳ್ತೀನಿ. ಮತ್ತೆ ಈಗ ನಾವು ಒ ಎಮ್ ಆರ್ ತಿದ್ದಾಗತ್ತಾಗ, ಮೀನ್ಸ್ ಸ್ಟಾರ್ಟಿಂಗ್ನಲ್ಲಿದ್ದಾಗ ನೀಟಾಗಿ ಕರೆಕ್ಟಾಗೇ ಪ್ರತಿಯೊಂದು ಪ್ರಶ್ನೆಯನ್ನು ಓದಿ ಆದಮೇಲೆ ನಿಮಗೆ ನೀವು ನೇರವಾಗಿ ಒ ಎಮ್ ಆರ್ ಎಲ್ಲ ಶೇಡ್ ಮಾಡ್ತೀನಿ ಅಂತಂದರೆ ಏನೂ ಸಮಸ್ಯೆ ಇಲ್ಲ, ಹೋಗಿ ಶೇಡ್ ಮಾಡ್ಬೋದು. ಇಲ್ಲ ನಾನು ಎಲ್ಲವನ್ನ ಮೂವತ್ತು ಕನ್ನಡ ಲ್ಯಾಂಗ್ವೇಜ್ ಟಿಕ್ ಹಾಕೊಂಡು ಪ್ರಶ್ನೆಗಳು ಟಿಕ್ ಹಾಕೊಂಡು ಒಮ್ಮೆ ನಮಗೆ ಶೇಡ್ ಮಾಡ್ತೀನಿ ಅಂದರೆ ಇದಕ್ಕೆ ಪ್ರಾಕ್ಟೀಸು ಮಾಡಬೇಕಾಗ್ತದೆ. ಪ್ರಾಕ್ಟೀಸ್ ಇದ್ದರೆ ನೀವು ಇದಕ್ಕೆ ಹೋಗ್ಬೋದು, ಇಲ್ಲ ಅಂದ್ರೆ ಇಲ್ಲ. ರೀಡಿಂಗ್ ಕಾಂಪ್ರಿಹೆನ್ಷನ್ ಓದಾಕತ್ತಾಗ ಪ್ರಶ್ನೆಗಳನ್ನು ಓದಿ ಕಾಂಪ್ರಿಹೆನ್ಷನನ್ನು ಓದ್ರಿ, ಕೇವಲ ಪ್ರಶ್ನೆಗಳನ್ನು ಅಷ್ಟೇ ಓದ್ರಿ. ಈಗ ಯಾರು, ಯಾವಾಗ ಮತ್ತು ಹೇಗೆ ಮತ್ತು ಆ ಒಂದು ಏನು ರೀಡಿಂಗ್ ಕಾಂಪ್ರಿಹೆನ್ಷನದ್ದು ಸಾರಾಂಶ ಇದು ನಿಮ್ಗೆ ಗೊತ್ತಿರಬೇಕು. ಸೊ ಯಾರು, ಹೇಗೆ ಮತ್ತು ಯಾವಾಗ ಅನ್ನೋದನ್ನು ನೀವು ಏನಾದರೂ ಈ ರೀತಿಯಾದಂತಹ ಮಾಹಿತಿಗಳು ಪ್ಯಾರಾಗ್ರಾಫ್ ಒಳಗೆ ಓದ್ಲಿಕ್ಕಿತ್ತ ಬಂದಾಗ ಅದಕ್ಕೆ ಅಂಡರ್ಲೈನ್ ಮಾಡ್ರಿ.
ಅಂಡರ್ಲೈನ್ ಮಾಡೋದ್ರಿಂದ ನೆಕ್ಸ್ಟ್ ನೀವು ಕ್ವಶನ್ನ ಉತ್ತರ ಹುಡುಕ್ಲಿಕ್ಕೆ ಹೋಗ್ತಿರಲ್ಲ ಪ್ಯಾರಾಗ್ರಾಫ್ ಒಳಗಡೆ, ಅಲ್ಲಿ ಸಿಗ್ತದೆ ಅದು ಬೇಗನೆ. ಸೊ ಇವೆಲ್ಲ ಮಾಹಿತಿಯನ್ನು ನೀವು ಇಟ್ಕೋಬೇಕಾಗ್ತದೆ, ಇದು ನಿಮಗೆ ಗೊತ್ತಿರಲಿ. ಮತ್ತೆ ನಾನು ಪರೀಕ್ಷೆ ಒಳಗಡೆ ಯಾವ ಪೆನ್ನನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನು ಇವಾಗಲೇ ಡಿಸೈಡ್ ಮಾಡಿ. ಹೋಗಾಕತ್ತಾಗ, ಎಕ್ಸಾಮಿಗೆ ಹೋಗಕತ್ತಾಗ, ಏ ದಾರಿ ಒಳಗಡೆ ಪಕ್ಕದ ಅಂಗಡಿ ಒಳಗಡೆ ಯಾವುದೋ ಒಂದು ಪೆನ್ ಸಿಗ್ತದ, ಅದನ್ನು ನಾನು ತೊಗೊಂಡೋಗಿ ತಿತ್ತೀನಿ ಅನ್ನೋದು ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಪರೀಕ್ಷೆ ನೀವು ಬರಿಬೋದು, ಅದನ್ನು ಯಾರು ಆಸಕ್ತಿ ಇದೆ, ಯಾರು ಪ್ರಯತ್ನ ಪಟ್ಟರೆ ಬರಿಬೋದು. ಬಟ್ ಇವಾಗಲೇ ಒಂದು ಪೆನ್ನನ್ನು ಸ್ಟ್ರಿಕ್ಟಾಗಿ ಇಟ್ಕೋರಿ. ಮತ್ತು ಆ ಒಂದು ಒ ಎಮ್ ಆರ್ ಏನು ಶೇಡ್ ಮಾಡುವಂತಹ ಸರ್ಕಲ್ ಇರ್ತದಲ್ಲ, ಸೊ ಅದನ್ನು ಅದು ಬೇಗನೆ ಸರ್ಕಲನ್ನು ಶೇಡ್ ಮಾಡಬೇಕು, ಅಂತಹ ಒಂದು ಪೆನ್ನನ್ನು ಯೂಸ್ ಮಾಡಿ. ಅಷ್ಟೇ ನಾನು ಹೇಳ್ತಾ ಇರೋದು. But so don't go for ಅದ್ರ ಜೊತೆಗೆ ಇನ್ಸ್ಟ್ರಕ್ಷನ್ಸನ್ನೇ ಕ್ಲಿಯರ್ ಕಟ್ಟಾಗಿ ಓದ್ ಓದ್ಕೋರಿ. ಹಾಲ್ ಟಿಕೆಟದ್ದು ಅದು ಬಹಳ ಮುಖ್ಯ ಆಗ್ತದೆ, ಅದು ನಿಮಗೆ ಗೊತ್ತಿರಲಿ. ಮತ್ತು ಈಗ ಪರೀಕ್ಷೆ ಇನ್ನೇನು ಒಂದು ತಾಸಿದೆ, ಒಂದೇನು ಒಂದು ನಾನು ಒಳಗಡೆ ಹೊಂಟಿದ್ದೀನಿ ಎಕ್ಸಾಮ್ ಸೆಂಟರ್ ಒಳಗಡೆ, ಅಲ್ಲಿವರೆಗೆ ಓದಬೇಕಾ ಅನ್ನೋದು ದೊಡ್ಡ ಪ್ರಶ್ನೆ. ದಯವಿಟ್ಟು ಹೇಳ್ತೀನಿ, ಯಾರಾದರೂ ಹಂಗೆ ಮಾಡ್ತಾ ಇದ್ದರೆ ದಯವಿಟ್ಟು ಮಾಡಬೇಡ್ರಿ. ಸಿ ನೋಡಿ, ಇವನ್ ಪರೀಕ್ಷೆ ಹಾಲೊಳಗೆ ಕುಂತ್ರೂ ಕೂಡ ನಮ್ದು ಇನ್ನೂ ಓದಿರೋದು ಮುಗಿದಿರೋದಿಲ್ಲ. ಆ ಒಂದು ಕಾನ್ಸೆಪ್ಟನ್ನು ತಲೆಯಾಗಿ ಇಟ್ಕೊಂಡ್ಬಿಟ್ರಿ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಓದೋದು ಏನಿದೆಯಲ್ಲ, ಪರೀಕ್ಷಾ ಎಕ್ಸಾಮ್ಸ್ಗೆ ಹೋದಾದ್ಮೇಲೆ ಎಕ್ಸಾಮ್ ಸ್ಟಾರ್ಟ್ ಆಗುವಂಥ ಆಗೋಕ್ಕಿಂತ ಒಂದು ಮೂವತ್ತು ನಿಮಿಷದಕ್ಕಿಂತ ಮೊದಲಿಗೆ ನಾನು ಎಕ್ಸಾಮ್ ಸೆಂಟ್ರ್ ಹೊಳಗೆ ಹೊರಗಡೆ ಇರ್ತದನಲ್ಲ, ನಾನು ಯಾವುದಕ್ಕೂ ಕೂಡ ಯಾವುದೇ ವಿಷಯವನ್ನು ಓದುವುದಿಲ್ಲ. ಓಕೆನಾ? ಮುಖ್ಯವಾಗಿರೋದು ನಿಮ್ಗೆ ಯಾವುದು ನೆನಪಿಗೆ ಬರ್ತಾ ಇಲ್ಲ, ಯಾವುದು ಗೊಂದಲ ಇದೆ ಅಂಥವುದನ್ನು ನೋಡ್ಕೊಳ್ರಿ. ಬಟ್ ಆದರೆ ಹೊಸ ವಿಷಯಗಳನ್ನು ಮತ್ತು ದ್ವಂದ್ವಗಳನ್ನು ಹುಟ್ಟಿಸುವಂಥ ವಿಷಯಗಳನ್ನು ದಯವಿಟ್ಟು ಓದ್ಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಪರೀಕ್ಷಾ ಭಯ ಮತ್ತು ಅದರ ಬಗ್ಗೆ ಕಾಡುವಂತಹ ವಿಚಾರಗಳು ಜಾಸ್ತಿ ಆಗ್ತಾ ಹೋಗ್ತದೆ ವಿನಃ ನಿಮಗೆ ಧೈರ್ಯ ಬರಂಗಿಲ್ಲ. ಸಾಧ್ಯವಾದಷ್ಟು ನಿಮ್ಮ ಒಂದು ನಿಮ್ಮ ಒಂದು ಏಕಾಂತ ಮೀನ್ಸ್ ನಿಮ್ಮಲ್ಲಿರುವಂತಹ ಏನು ಒಂದು ಒಳಶಕ್ತಿ ಇದೆ, ಅಂತಃಶಕ್ತಿ ಇದೆಯಲ್ಲ, ಅದನ್ನು ಸಮಾಧಾನಗೊಳಿಸಿ ತಿಳಿಗೊಳಿಸಿ. ಒಂದು ನೀರು ಇರ್ತದ, ಒಂದು ನದಿ ಇರ್ತದ, ಆ ನದಿ ಒಳಗಡೆ ನಿಮ್ಮ ಪ್ರತಿಬಿಂಬ ಕಾಣಬೇಕಾದ್ರೆ ಹೆಂಗಿರ್ಬೇಕು, ಅದು ಸಮಾಧಾನವಾಗಿರ್ಬೇಕು, ಶಾಂತವಾಗಿರ್ಬೇಕು. ಹಾಗೆ ನಿಮ್ಮ ಮನಸ್ಸು ಕೂಡ ಶಾಂತತೆ ಸಮಾಧಾನವನ್ನು ಹೊಂದಿದ್ರೆ ಮಾತ್ರ ಒಂದು ಪರೀಕ್ಷೆ ಚೆನ್ನಾಗಿ ಆಗಬಾರ್ದು. ಹಿಂಗೆ ಆಗಬೇಕಪ್ಪ ಅಂತಂದ್ರೆ ಪರೀಕ್ಷೆಗಿಂತ ಮೊದಲೇ ನೀವು ಇವುಗಳನ್ನು ಫಾಲೋ ಮಾಡಿರ್ಬೇಕು. ಸೊ I hope ಇವು ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾದವು. ಸಾಧ್ಯವಾದಷ್ಟು ಇನ್ನು ಎಷ್ಟು ದಿನ ಉಳಿದೈತೋ ಅಷ್ಟು ನೀವು ಪ್ರಶ್ನೆಗಳನ್ನು ಬಿಡಿಸ್ಲಿಕ್ಕೆ ಹೋಗ್ರಿ. ಹೊಸ ವಿಷಯಗಳನ್ನು ದಯವಿಟ್ಟು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಸಂಧಿ, ಸಮಾಸಗಳ ತತ್ಸಮ ತದ್ಭವ ಅವ್ಯಯಗಳನ್ನು ಹಿಡ್ಕೊಂಡು, ಇಂಗ್ಲೀಷ್ ಗ್ರಾಮರ್ ಒಳಗಡೆ ನೀವೇನು ಫಿಗರ್ಸ್ ಆಫ್ ಸ್ಪೀಚ್ನ ಹಿಡ್ಕೊಂಡು, ರೈಮ್ ಸ್ಕೀಮಿಂದ ಹಿಡ್ಕೊಂಡು, ಆಕ್ಟಿವೇಸ್ ಪ್ಯಾಸಿವೇಜಿಂದ ಹಿಡ್ಕೊಂಡು, ಆರ್ಟಿಕಲಿಂದ ಹಿಡ್ಕೊಂಡು, ಪ್ರಿಪೊಸಿಷನ್ದ ಹಿಡ್ಕೊಂಡು, ಮತ್ತು ಈ ಫಿಲ್ ಇನ್ the ಏನು ವರ್ಬ್ಸ್ ಅಥವಾ ಕರೆಕ್ಟ್ ವರ್ಬನ್ನು ಫಾರ್ಮ್ ಮಾಡ್ರಿ ಅನ್ನೋದು ಹಿಡ್ಕೊಂಡು ಕೆಲವೊಂದಿಷ್ಟು ವಿಷಯಗಳು ಬರ್ತಾವೆ. ಸೈಕಾಲಜಿ ಒಳಗಡೆ ಕೆಲವೊಂದಿಷ್ಟು ವಿಷಯಗಳು ಮುಖ್ಯವಾಗಿ ಪದೇ ಪದೇ ಬೆಳವಣಿಗೆ ವಿಕಾಸ, ವಿಕಾಸದ ನಿಯಮಗಳು, ವಿಕಾಸದ ಕೆಲವೊಂದಿಷ್ಟು ಬೌದ್ಧಿಕ ವಿಕಾಸದ ಏನು ಸಿದ್ಧಾಂತಗಳಾಗಿರ್ಬೋದು. ಸೊ ಹಾಗೆ ಪಿಯಾಜೆ ಅವ್ರದ್ದು ಬೌದ್ಧಿಕ ವಿಕಾಸ ಸಿದ್ಧಾಂತ, ಕೋಲ್ಬರ್ಗ್ ಅವ್ರ ನೈತಿಕ ವಿಕಾಸ ಸಿದ್ಧಾಂತ, ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ, ಥಾರ್ನ್ಡೈಕ್ ಅವ್ರದ್ದು, ಆಮೇಲೆ ಕ್ಲಾಸಿಕಲ್ ಕಂಡೀಷನಿಂಗ್ ಲರ್ನಿಂಗ್ ಥಿಯರಿ ಪಾವ್ಲೋ ಅವ್ರದ್ದು, ಆಮೇಲೆ ಅದೇ ರೀತಿಯಾಗಿ ಏನು ನಾವು ಏನು ಯಾವುದು ನಮ್ಮ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಂತ ಆಗಿರ್ಬೋದು. ಸೊ ಹಿಂಗೆ ಪ್ರಮುಖವಾಗಿದ್ದು ಈಗ ಇವ್ಯಾಲ್ಯುವೇಷನ್ ಪಾರ್ಟ್, ರೂಪನಾತ್ಮಕ, ಸಂಕಲನಾತ್ಮಕ ಮತ್ತು ನಿರಂತರ ವ್ಯಾಪಕ ಸಮಗ್ರ ಮೌಲ್ಯಮಾಪನ. ಮುಖ್ಯವಾಗಿರೋದು ಪದೇ ಪದೇ ಬಹಳ ಪರೀಕ್ಷೆಗೆ ಸಮೀಪ ಇರುವಂತಹ ವಿಷಯಗಳನ್ನು ಓದ್ಕೋರಿ, ನಿಮ್ಮ ಪರೀಕ್ಷೆ ಚಲೋ ಆಕೈತಿ. ಅದೇ ರೀತಿ ನೀವು ಧನಾತ್ಮಕತೆಯಿಂದ ಇರ್ರಿ. ಯಾವುದೇ ಕಾರಣಕ್ಕೂ ಏನೇ ವಿಷಯದ ಬಗ್ಗೆ ನೀವು ಋಣಾತ್ಮಕವಾಗಿ ಚಿಂತೆ ಮಾಡುವಂತಹ ಕೆಲಸಕ್ಕೆ ಹೋಗಬೇಡಿ. ಇವನ್ ನೀವು ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಇಂಥ ಕೆಲಸ ವಿಚಾರಗಳನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಪರೀಕ್ಷೆ ಚೆನ್ನಾಗಾಗಲಿ, ಆಲ್ the best ಎಲ್ಲರೂ ಕೂಡ, ಗುಡ್ ಲಕ್.